ಯಾರು ನಿಮ್ಮನ್ನು ಇಗ್ನೋರ್ ಮಾಡುತ್ತಾರೋ ಅವರೇ ನಿಮ್ಮ ಮುಂದೆ ಕೈಕಟ್ಟಿ ನಿಲ್ಲುತ್ತಾರೆ. ಸದ್ದಿಲ್ಲದೆ ಕೆಲಸವನ್ನು ಮಾಡಿ ಮುಗಿಸಿ. ನೀವು ಯಾವುದೇ ಕೆಲಸವನ್ನು ಮಾಡುವ ಮೊದಲು ಇಡೀ ಊರಿಗೆ ಘೋಷಣೆ ಕೂಗುತ್ತಾ ತಿರುಗಬೇಡಿ. ಸದ್ದಿಲ್ಲದೆ ನಿಮ್ಮ ಗುರಿಯನ್ನು ಸಾಧಿಸಿ. ಅದರಿಂದ ಸಿಗುವ ಯಶಸ್ಸಿನಿಂದಲೇ ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ. ನಿಮ್ಮ ಬೆಲೆಯನ್ನು ನೀವೇ ನಿರ್ಧರಿಸಿ. ಬೇರೆಯವರ ಲೆಕ್ಕದಂತೆ ನೀವು ನಡೆದರೆ ನಿಮ್ಮ ಬೆಲೆ ಕಡಿಮೆಯಾಗುತ್ತದೆ. ಕಡಿಮೆ ಬೆಲೆಯ ವಸ್ತುಗಳನ್ನು ಜನರು ಫ್ರೀಯಾಗಿಯೇ ಪಡೆಯಲು ಬಯಸುತ್ತಾರೆ. ಅಂದರೆ ಕಡಿಮೆ ಬೆಲೆಯ ವಸ್ತುಗಳನ್ನು ಜನರು ಸಸಾರ ಮಾಡುತ್ತಾರೆ. ಜಾಸ್ತಿ ಬೆಲೆಯ ವಸ್ತುಗಳಿಗೆ ಸದಾ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಹಾಗಾಗಿ ನಿಮ್ಮ ಬೆಲೆಯನ್ನು ನೀವೇ ನಿರ್ಧರಿಸಿ. ಎಲ್ಲ ಸಮಯದಲ್ಲೂ ಜನರ ಕೈಗೆ ಸಿಗಬೇಡಿ. ಅಂದರೆ ಪ್ರತಿಯೊಂದು ಜಾಗದಲ್ಲೂ ಉಪಸ್ಥಿತರಿರಬೇಡಿ. ಪದೇ ಪದೇ ಸಿಗುವುದು, ಅತಿ ಮಾತುಕತೆ ನಡೆಸುವುದು ನಿಮ್ಮನ್ನು ಸಸಾರವಾಗಿಸುತ್ತದೆ. ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಳಿ. ಇದರಿಂದ ನಿಮ್ಮ ಗೌರವ ಹೆಚ್ಚುತ್ತದೆ. ಮಾತಿನಿಂದಲ್ಲ, ಕೆಲಸದಿಂದ ಉತ್ತರ ಕೊಡಿ. ದೊಡ್ಡ ದೊಡ್ಡ ಮಾತುಗಳನ್ನು ಎಲ್ಲರೂ ಆಡುತ್ತಾರೆ. ನೀವು ಕೆಲಸ ಮಾಡಿ ತೋರಿಸಿ ಅಷ್ಟೇ. ಇದೇ ಅವರಿಗೆ ದೊಡ್ಡ ಹೊಡೆತ ಆಗಿರುತ್ತದೆ. ನಿಮ್ಮ ಮಿತಿಯನ್ನು ನೀವೇ ನಿರ್ಧರಿಸಿ. ಯಾರು ನಿಮ್ಮ ಜೀವನದಲ್ಲಿ ಎಷ್ಟು ಮಾತನಾಡಬೇಕು ಇದನ್ನು ನೀವೇ ನಿರ್ಧರಿಸಿ. ಯಾಕೆಂದರೆ ಕೆಟ್ಟ ಜನರು ನಿಮ್ಮ ಮಿತಿಯೊಳಗೆ ಬಂದರೆ ಅಲ್ಲೇ ನಿಮ್ಮ ಗೌರವ ಬಿದ್ದು ಹೋಗುತ್ತದೆ. ನಿಮ್ಮ ಮೇಲೆ ಹಣ ಮತ್ತು ಸಮಯ ಎರಡನ್ನೂ ವ್ಯಯಿಸಿ. ಸ್ವಚ್ಛವಾದ ಬಟ್ಟೆ, ಸ್ವಚ್ಛವಾದ ಮಾತು, ಸ್ವಚ್ಛವಾದ ಅಭ್ಯಾಸಗಳು ಮತ್ತು ನಿಮ್ಮ ಹೊರಗಿನ ದಿಖಾವೆ ಕೂಡ ನಿಮ್ಮ ತೂಕವನ್ನು ಹೆಚ್ಚಿಸುತ್ತದೆ. ಚಾಡಿಕೋರರು ಮತ್ತು ಹೊಟ್ಟೆಕಿಚ್ಚು ಪಡುವವರಿಂದ ದೂರವಿರುವುದು. ಇಂತಹ ಜನರು ನಿಮ್ಮನ್ನು ಬೀಳಿಸಲು ಕಾಯುತ್ತಾರೆ. ಇವರಿಂದ ಎಷ್ಟು ದೂರವಿರುತ್ತೀರೋ ಅಷ್ಟೇ ಎತ್ತರಕ್ಕೆ ಹಾರುತ್ತೀರಿ. ಕಡಿಮೆ ಮಾತನಾಡಿ, ಆದರೆ ತೂಕದ ಮಾತನ್ನಾಡಿ. ಬೇಡವಾದ ವಿಷಯಗಳಲ್ಲಿ, ಅನಗತ್ಯ ವಿಷಯಗಳಲ್ಲಿ ತೂಕವಿರುವುದಿಲ್ಲ. ಕಡಿಮೆ ಮಾತನಾಡಿದರೆ ಜನರು ಜಾಸ್ತಿ ಧ್ಯಾನ ಕೊಟ್ಟು ಕೇಳುತ್ತಾರೆ. ಪ್ರತಿಯೊಬ್ಬರಿಗೂ ನಿಮ್ಮ ಕಷ್ಟಗಳನ್ನು ಹೇಳಬೇಡಿ. ಜನರು ನಗುತ್ತಾರೆ, ತಮಾಷೆ ಮಾಡುತ್ತಾರೆ ಮತ್ತು ನೀವು ಸಸಾರವಾಗುತ್ತೀರಿ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಎಲ್ಲರಿಗೂ ಹೇಳಬೇಡಿ. ನಿಮ್ಮ ಯೋಗ್ಯತೆಯನ್ನು ಹೆಚ್ಚಿಸಿಕೊಳ್ಳಿ. ಓದಿರಿ, ಕಲಿಯಿರಿ, ಸಕ್ಷಮರಾಗಿ. ನಿಮ್ಮ ಪ್ರತಿಭೆ ಯಾವಾಗ ಹೊಳೆಯಲು ಶುರು ಮಾಡುತ್ತದೆಯೋ ನಿಮ್ಮನ್ನು ನಿರ್ಲಕ್ಷಿಸುವವರಿಗೆ ಅದು ಅತಿ ದೊಡ್ಡ ಹೊಡೆತವಾಗಿರುತ್ತದೆ. ನಿಮಗೆ ಗೊತ್ತಿರುವ ಕೆಲಸದಲ್ಲೇ ಇನ್ನಷ್ಟು ಸ್ಕಿಲ್ಲನ್ನು ಹೊಂದಿ. ಚುರುಕಾಗಿ ಯಶಸ್ಸನ್ನು ಪಡೆಯಿರಿ. ಯಶಸ್ಸು ನಿಮ್ಮ ಹಿಂದೆ ಬರುತ್ತಿದ್ದಂತೆ ಜನರು ಕೂಡ ನಿಮ್ಮ ಹಿಂದೆ ಬರುತ್ತಾರೆ.